ಓಪಿಎಸ್ ಜಾರಿಗಾಗಿ ಒತ್ತಾಯಿಸಿ ಯಳಂದೂರು ಪಟ್ಟಣದಲ್ಲಿ ಎನ್‌ಪಿಎಸ್ ನೌಕರರ ಸಂಘದ ವತಿಯಿಂದ ಹಕ್ಕೊತ್ತಾಯ ಚಿಂತನ ಸಭೆ ನಡೆಯಿತು. ಸದ್ಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವುದರ ಮುಖಾಂತರ ಆರಂಭಗೊಂಡ ಈ ಸಭೆಯಲ್ಲಿ ಶಿಕ್ಷಕ ಸಂಘದ ಗೌರವ ಅಧ್ಯಕ್ಷ ನಂಜುಂಡಸ್ವಾಮಿ, ಕಾರ್ಯದರ್ಶಿ ನಾಗರಾಜ್, ನೌಕರರ ಸಂಘದ ಅಧ್ಯಕ್ಷ ಮಂಜುನಾಥ್, ಕಾರ್ಯದರ್ಶಿ ಅಮ್ಮನಪುರ ಮಹೇಶ್, ತಾಲೂಕು ಎನ್‌ಪಿಎಸ್ ನೌಕರರ ಸಂಘದ ಅಧ್ಯಕ್ಷ ಬಸವಣ್ಣ ಸೇರಿ ಹಲವರು ಹಾಜರಿದ್ದರು.
ತೊಲಗಲಿ, ತೊಲಗಲಿ, ತೊಲಗಲಿ. ಓಪಿಎಸ್, ಓಪಿಎಸ್ ತೊಲಗಲಿ, ತೊಲಗಲಿ. ಎನ್‌ಪಿಎಸ್ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ಎನ್‌ಪಿಎಸ್ ನೌಕರ ಸಂಘಕ್ಕೆ. ತೊಲಗಲಿ, ತೊಲಗಲಿ.
ಇಡೀ ರಾಜ್ಯಾದ್ಯಂತ ಪ್ರತಿ ತಾಲೂಕು ಘಟಕದ ವತಿಯಿಂದ ನಮ್ಮ ರಾಜ್ಯ ಸರ್ಕಾರ ನಮಗೆ ನೀಡಿರ್ತಕ್ಕಂಥ ಒಂದು ಮಾರಕವಾದಂಥ ಯೋಜನೆ ಎನ್‌ಪಿಎಸ್ ವಿರುದ್ಧ ಒಂದು ಓಪಿಎಸ್ ಹಕ್ಕೊತ್ತಾಯ ಕಾರ್ಯಕ್ರಮವನ್ನು ಇಡೀ ರಾಜ್ಯಾದ್ಯಂತ ನಮ್ಮ ಎನ್‌ಪಿಎಸ್ ನೌಕರರು ಹಕ್ಕೊತ್ತಾಯ ಕಾರ್ಯಕ್ರಮವನ್ನು ನಮ್ಮ ಸ್ವತಂತ್ರ ಹೋರಾಟಗಾರರ ನಾಯಕರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವರ ಮುಖಾಂತರ ನಾವು ಸರ್ಕಾರವನ್ನು ನಮ್ದು ಏನು ಹಕ್ಕೊತ್ತಾಯ ಇದೆ, ಓಪಿಎಸ್ ಜಾರಿ ಆಗಬೇಕು. ಅದು ಕೂಡ ಹಲವಾರು ಮಜಲನ್ನು ದಾಟಿ ಬಂದಿದೆ. 15 ವರ್ಷದಿಂದ ಹೋರಾಟ ಮಾಡಿ ಈಗ ಅಂತಿಮ ಘಟ್ಟಕ್ಕೆ ಬಂದು ಇನ್ನೇನು ಜಾರಿಯಾಗುವ ಹಂತದಲ್ಲಿದ್ದೇವೆ. ಇದರಿಂದ ಈ ಒಂದು ರಾಷ್ಟ್ರ ನಾಯಕರಿಗೆ ಮಾಲಾರ್ಪಣೆ ಮಾಡುವರ ಮುಖಾಂತರ ಸರ್ಕಾರವನ್ನು ನಾವು ಹೋರಾಟ ಅಲ್ಲ, ಇದೊಂದು ಸರ್ಕಾರದ ನಮ್ಮ ಬದುಕಿನ ಮನವಿ ಅಂತ ನಾವು ಭಾವಿಸಿ ಈ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆ ಸರ್ಕಾರ ಕೂಡ ನೌಕರರ, ಯಾಕಂದರೆ ಸರ್ಕಾರದ ಪ್ರಮುಖವಾದ ಭಾಗನೇ ನಮ್ಮ ಕಾರ್ಯಾಂಗದ ನೌಕರರು. ನಾವು ಕಾರ್ಯಾಂಗದ ನೌಕರರು ಸರ್ಕಾರ ಜಾರಿ ಮಾಡಿದಂಥ ಎಲ್ಲ ಯೋಜನೆಗಳನ್ನು ಸಮಾಜದ ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಎಲ್ಲ ವಿಭಾಗದಲ್ಲೂ ಕಟ್ಟ ಕಡೆಯ ವ್ಯಕ್ತಿಯು ಕೂಡ ತಲುಪಿಸುವಂಥ ಕಾರ್ಯ ಮಾಡುವಂಥ ಸರ್ಕಾರಿ ನೌಕರರಿಗೆ ಈ ಒಂದು ಅನ್ಯಾಯವಾದ ಒಂದು ಯೋಜನೆಯನ್ನು ಕಿತ್ತೊಗೆದು ನಮ್ಮ ಬೇಡಿಕೆಯ ಓಪಿಎಸ್ ಹಕ್ಕೊತ್ತಾಯವನ್ನು ಕೂಡಲೇ ಜಾರಿ ಮಾಡಬೇಕಾಗಿ ಈ ಮೂಲಕ ನಾವು ನಮ್ಮ ಎಲ್ಲ ಹಿರಿಯ ಗೌರವಾನ್ವಿತ ಸಂಘದ ಹಾಗೂ ನೌಕರರ ಎಲ್ಲ ಸದಸ್ಯರ ಪರವಾಗಿ ಸರ್ಕಾರವನ್ನು ಮನವಿ ಮಾಡ್ತಾ ಇದ್ದೀವಿ.